ನೀವು ನಿಜವಾದ ಸೂಪರ್ ಮ್ಯಾನ್ ಆಗಬಹುದು, ರಕ್ತದಾನ ಮಾಡಿ. ಈ ಒಂದು ಲೈನ್ ನಮ್ಮ ಕಣ್ಣಿಗೆ ಬಿತ್ತು.
ಹೌದು, ಬಹಳ ಅಂದ್ರೆ ಬಹಳ ಕ್ಯಾಚಿಯಾಗಿದೆ ಅಲ್ವಾ?
ಹಾ, ಬ್ರಹ್ಮಕುಮಾರೀಸ್ ಅವರು ಒಂದು ರಕ್ತದಾನ ಶಿಬಿರ ಮಾಡ್ತಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ.
ಹೌದು, ಇದು ಬರೀ ಮೈಸೂರಿಗೆ ಮಾತ್ರ ಸೀಮಿತ ಅಲ್ಲ. ಆಕ್ಚುಲಿ ಇದೊಂದು ದೊಡ್ಡ ರಾಷ್ಟ್ರವ್ಯಾಪಿ ಅಭಿಯಾನ. ಬ್ರಹ್ಮಕುಮಾರಿ ಸಂಸ್ಥೆಯ ಮಾಜಿ ಮುಖ್ಯಸ್ಥರಾಗಿದ್ದಾರಲ್ಲ, ದಾದಿ ಪ್ರಕಾಶ್ ಮಣಿಜಿ ಅಂತ, ಅವರ ಸ್ಮರಣಾರ್ಥವಾಗಿ ಇದನ್ನ ಮಾಡ್ತಾ ಇರೋದು.
ಓ, ಹೌದಾ?
ಅಷ್ಟೇ ಅಲ್ಲ, ಇದರ ಮೂಲಕ ಒಂದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡೋ ಗುರಿ ಕೂಡ ಇದೆ ಅವ್ರಿಗೆ.
ವಾವ್! ಅಂದ್ರೆ ಮೈಸೂರಿನಲ್ಲಿ ನಡೀತಿರೋ ಈ ಕಾರ್ಯಕ್ರಮಕ್ಕೆ ಒಂದು ರಾಷ್ಟ್ರೀಯ ಮಹತ್ವ ಇದೆ ಅಂತಾಯ್ತು. ಸರಿ, ಮೊದಲು ನಮ್ಮ ಮೈಸೂರು ಶಿಬಿರದ ಡೀಟೇಲ್ಸ್ ಹೇಳ್ಬಿಡೋಣ. ಆಯೋಜಕರು ಬ್ರಹ್ಮಕುಮಾರೀಸ್ ಅಲ್ವಾ? ಮತ್ತೆ ಅವರ ಸಮಾಜ ಸೇವಾ ವಿಭಾಗ RERF ಅಂತಾರಲ್ಲ ಅದು.
ಹೌದು, ರಾಜಯೋಗ ಎಜುಕೇಷನ್ ಅಂಡ್ ರಿಸರ್ಚ್ ಫೌಂಡೇಶನ್. ಮೈಸೂರಿನಲ್ಲಿ ಒಟ್ಟು ಮೂರು ಕಡೆ ಶಿಬಿರಗಳನ್ನು ಆಯೋಜನೆ ಮಾಡಿದ್ದಾರೆ.
ಆಗಸ್ಟ್ 24 ಭಾನುವಾರ ಮಧ್ಯಾಹ್ನ 12ರಿಂದ ಸರಸ್ವತಿಪುರಂನ NCC ಕ್ಯಾಂಪ್ನಲ್ಲಿ.
ಅವ್ರ ಜೊತೆ NCC ಅಂದ್ರೆ National Cadet Corps Mysuru Group HQ ಕೂಡ ಕೈ ಜೋಡಿಸಿದ್ದಾರೆ.
ಓಕೆ.
ಸರಿ.
ಆಗಸ್ಟ್ 25 ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ ವಿಜಯನಗರ ಎರಡನೇ ಹಂತದ ಆಟದ ಮೈದಾನದಲ್ಲಿ. ಮತ್ತು ಅದೇ ಸೋಮವಾರ ಆಗಸ್ಟ್ 25 ಬೆಳಗ್ಗೆ 11 ಗಂಟೆಯಿಂದ ಯಾದವಗಿರಿ ಬ್ರಹ್ಮಕುಮಾರೀಸ್ ಜ್ಞಾನಪ್ರಕಾಶ್ ಭವನದಲ್ಲಿ.
ಹೌದು, ಈ ಮೂರು ಶಿಬಿರಗಳು.
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ರಕ್ತದಾನ ಮಾಡಿ, ಒಂದು ಜೀವ ಉಳಿಸೋಣ.
ನಿಮ್ಮ ಒಂದು ಸಣ್ಣ ಹೆಜ್ಜೆ ಅದು ಇನ್ನೊಬ್ಬರ ಬಾಳಿಗೆ ನಿಜವಾಗ್ಲೂ ಬೆಳಕಾಗಬಹುದು.
ಆ ಒಂದು ಹನಿ ಅಮೃತದ ಹನಿಯಾಗಲಿ. ಖಂಡಿತ ಬನ್ನಿ.
ಖಂಡಿತ.